ದುಡ್ಡು ತೊಗೊಳ್ತಾರೆ, ಕಮಿಷನ್ ತೊಗೊಳ್ತಾರೆ, ಟ್ಯಾಕ್ಸ್ ತೊಗೊಳ್ತಾರೆ, ಪ್ರತಿಯೊಂದು ತೊಗೊಳ್ತಾರೆ, ಎಲ್ಲ ಕಟ್ ಮಾಡ್ಕೊಳ್ತಾರೆ. ನಮಗೇನು ಮಾಡ್ತಾ ಇದ್ದಾರೆ? ಜನಸಾಮಾನ್ಯರಿಗೆ ಏನು ಮಾಡ್ತಾ ಇದ್ದಾರೆ? ಏನೂ ಇಲ್ಲ ಇಲ್ಲಿ, ನಥಿಂಗ್, ಏನು ಮಾಡ್ತಾಯಿಲ್ಲ ಸರ್. ಇಲ್ಲಿ ಕೆಲವು ಕಡೆ ಹೋಗಿ ನೋಡಿ, ಗುಂಡಿಗಳು ಹೆಂಗಿದೆ ಅಂದರೆ ಸ್ವಲ್ಪ ಯಾವ ಮಾರಿದ್ರೆ ಗಾಡಿ ಇದಾಗೈತೆ, ಅಷ್ಟೇ ಸತ್ತ ಹೋಗ್ಬಿಡ್ತಾರೆ. ಇಲ್ಲಿ ಸಫರ್ ಮಾಡ್ತಾರೆ ಯಾರು? ಒಂದೊಂದು ರೂಪಾಯಿ. ಈಗ ನೋಡಿ, ಈಗ ತಿಂಡಿ ತಿನ್ಕೊಂಬಂದು ಟ್ಯಾಕ್ಸ್ ಹಾಕಿದ್ದಾರೆ, ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಹಾಕ್ತಿದ್ದಾರೆ.
ಈಗ gowrment ಅನ್ನೋದು ಸುಮ್ಮನೆ ಶುದ್ಧ ಸುಳ್ಳು.
ಏನು ಸಂಪಾದನೆ ಮಾಡಿದ್ರು ತೊಗೊಂಡೋಗೋದೇನು ಇಲ್ಲಲ್ಲ. ಏನೋ ತೊಗೊಂಡೋಗ್ತಾರಾ? ಏನು ತೊಗೊಂಡೋಗ್ತಾರೆ ಹೇಳಿ? ಸೊಂಟಕ್ಕೆ ದಾರನೂ ತೊಗೊಂಡೋಗಲ್ಲ ಸರ್, ಒಂದು ಸೊಂಟಕ್ಕೆ ದಾರನೂ ತೊಗೊಂಡೋಗಲ್ಲ. ಇರೋಷ್ಟು ದಿನ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋದು ಬಿಟ್ಬಿಟ್ಟು ಈ ಥರ ಸಮಾಜನ ಹಾಳು ಮಾಡ್ಕೊಂಡು ದುಡ್ಡು ತೊಗೊಳ್ತಾರೆ, ಕಮಿಷನ್ ತೊಗೊಳ್ತಾರೆ, ಟ್ಯಾಕ್ಸ್ ತೊಗೊಳ್ತಾರೆ, ಪ್ರತಿಯೊಂದು ತೊಗೊಳ್ತಾರೆ. ನಮ್ಗೆ ಏನು ಮಾಡ್ತಾ ಇದ್ದಾರೆ? ಜನಸಾಮಾನ್ಯರಿಗೆ ಏನು ಮಾಡ್ತಾ ಇದ್ದಾರೆ? ಸ್ವಲ್ಪ ಯಾವ ಮಾರಿದ್ರೆ ಸತ್ತ ಹೋಗ್ಬಿಡ್ತಾರೆ. ನೀವು ನಂಬಲ್ಲ. ನಮ್ಮ ಗಾಡಿಗಳು ನೋಡಿ, ಇವೆಲ್ಲ ಡ್ಯಾಮೇಜ್ ಆಗಿರೋದು ನೋಡಿ, ಇವೆಲ್ಲ ಡ್ಯಾಮೇಜ್ ಆಗಿರೋದೆಲ್ಲ ಹತ್ರ ಗುಂಡಿಗಳಿಂದ ನೋಡಿ, ಈ ಗಾಡಿ ಈ ಕಡೆ ಎಲ್ಲ ಡ್ಯಾಮೇಜ್ ಆಗಿರೋದೆಲ್ಲ ಗುಂಡಿಯಿಂದ ಬಂದು ಬೈಕ್ ಅವರು ಬಿದ್ದು ಈ ಥರ ಆಗಿರೋದು ಇವೆಲ್ಲ.
ಮೋಟ್ರ್ ಬೈಕ್ ಅವ್ರು ಏನಾದ್ರು ಬಿದ್ದರೆ ಅವ್ರು ಅಲ್ಲೇ ಸತ್ರು ಅಂತಲೇ ಅರ್ಥ.
ಬಟ್ ಈಗಿರೋ ಪೊಸಿಷನ್ ಏನಂದರೆ ನಮ್ಮ ರಾಜಕೀಯ ವ್ಯವಸ್ಥೆ ಸರಿಯಿಲ್ಲ ಸರ್, ಇದೇ ಮೇನ್ ಪ್ರಾಬ್ಲಮ್. ಯಾವುದೋ ಒಂದು 500 ರೂಪಾಯಿ ಕೊಟ್ಟರು, 1000 ರೂಪಾಯಿ ಕೊಟ್ಟರು ಅಂತ ಓಟ್ ಹಾಕ್ಬಿಟ್ಬಿಟ್ಟು ಯಾವನ ಕೆಲಸ ಮಾಡೋನು ಕೆಲಸ ಇವತ್ತು ಕೆಲಸ ಯಾವ ಮಾಡ್ತಾನೆ ಅವನು ಇದು ಮಾಡೋದಿಲ್ಲ, ಯಾವನ ಬೇರೆಯವನು ಬರ್ತಾನೆ ಅವನಿಗೆ ಸಪೋರ್ಟ್ ಮಾಡ್ತಾರೆ ಹೊರ್ತು.
ಕನಕಪುರ ರೋಡಲ್ಲಿ 20-30 ಹಳ್ಳಗಳಿದೆ, ಹೇಳೋರಿಲ್ಲ ಕೇಳೋರಿಲ್ಲ.
ಸರ್, ರಸ್ತೆಗಳು ಈ ತರ ಗುಂಡಿ ಬಿದ್ದಿರೋದ್ರಿಂದ ಸರ್, ಹಾಳಾಗಿರೋದ್ರಿಂದ ನಿಮ್ಗೆ ಯಾವ ತರ ಪ್ರಯಾಣ ತೊಂದರೆ ಆಗ್ತಾ ಇದೆ ಸರ್?
ನೋಡಿ ಸರ್, ನೀವು ಸುಮಾರಾಗಿರೋ ರೋಡಾದ್ರು ತೋರಿಸ್ತಾ ಇದ್ದೀರಿ. ನಾವು ಮನೆಗಳ್ಗೆ ಹೋಗೋ ರೋಡಲ್ಲಿ ತಪ್ಪರೆ ಒಂದು ಮೇನ್ ರೋಡು ಅಂತ ಒಂದು ಅಂದ್ಕೊಳ್ಳೋ ರೋಡೇ ಮೇನ್ BBMP ಆಫೀಸ್ಗಳೇ ಪಕ್ಕ ಪಕ್ಕದಲ್ಲಿದೆ. ಆ ಪಕ್ಕದ ರೋಡ್ಗಳೇ ಗತಿ ಇಲ್ಲ ಮಾಡೋದಕ್ಕೆ. ಕೊನೆಗೆ ನನ್ನ ಗಾಡಿನ ಎಕ್ಸಾಂಪಲ್ಗೆ ಒಂದು ಹಂಪ್ಗೆ ಬಿಟ್ಟಿದ ತಕ್ಷಣ ಒಂದು ಹಳ್ಳಕ್ಕೆ ಬಿಟ್ಟೆ, ಜಂಪ್ ಮಾಡಿ ಬಿದ್ದು ಗಾಡಿ ಸ್ಕ್ರ್ಯಾಚ್ ಆಗಿ ರೈಟೆಲ್ಲ ಹೊಡೆದೋಯ್ತು. ಹೊಸ ಟಾಪು ರೂಬಿಂಗ್ ಹಾಕ್ಸಿದ್ದೀನಿ. ಆವತ್ತು ನನಗೆ ಇಲ್ಲೆಲ್ಲ ಏಟಾಯಿತು. ಮಾರಣಾಂತಿಕವಾಗಿ ಏನಾದ್ರು ಪೆಟ್ಟಾಗಿದ್ರೆ gowrment ವಹಿಸ್ಕೊಡ್ತೈತಾ? ಈಗ gowrment ಅನ್ನೋದು ಸುಮ್ಮನೆ ಶುದ್ಧ ಸುಳ್ಳು. ಎಲ್ಲರೂ ಯಾರೂ ಆನೆಸ್ಟಾಗಿ ಮನಪೂರ್ವಕವಾಗಿ ಯಾರೂ ಕೆಲಸ ಮಾಡಲ್ಲ. ಹಂಗೆ ಮಾಡಬೇಕು ಅನ್ನೋಂಗಿದ್ರೆ ನಿಂತ ಹಳ್ಳ ಬಿದ್ದೋದ ಹಳ್ಳಗಳನ್ನ ಫುಲ್ಲು ಕಿತ್ತೋಗಿ ಪ್ರಾಣ ಹೋಗೋವರೆಗೂ gowrment ಬಿಡ್ತಿರ್ಲಿಲ್ಲ. ಈಗಲೂ ಬೇಕಾದ್ರೆ 1 ಅವರ್ ನನ್ನ ಜೊತೇಲಿ ಬನ್ನಿ, ಎಲ್ಲೆಲ್ಲಿ ಹಳ್ಳಗಳಿದೆ, ಎಷ್ಟೆಷ್ಟು ಜನ ಬೀಳ್ತಾರೆ ಅಂತ. ಯಾರು ಮೋಟ್ರ್ ಬೈಕ್ ಅವ್ರು ಏನಾದ್ರು ಬಿದ್ದರೆ ಅವ್ರು ಅಲ್ಲೇ ಸತ್ರು ಅಂತಲೇ ಅರ್ಥ. ನಮ್ಮದು 3 ವೀಲ್ 4 ವೀಲರು ಬಿದ್ದು ಸೈಡ್ಗಾರು ಒಳ್ಳುತ್ತೆ, ಅವರು ಹಂಗಲ್ಲ ಬಿದ್ದ ತಕ್ಷಣ ಇಲ್ಲ. ಕನಕಪುರ ರೋಡಲ್ಲಿ 20-30 ಹಳ್ಳಗಳಿದೆ, ಹೇಳೋರಿಲ್ಲ ಕೇಳೋರಿಲ್ಲ. ಅದು ಬಿಟ್ಟು ನೀವು ಫುಲ್ಲು ನೀವು ಫೋರ್ತ್ ಬ್ಲಾಕಲ್ಲಿ ಡೌನಲ್ಲಿ ಹೋಗಿ ನೀವು road main area important area ಎಂತೆಂಥ ಹಳ್ಳಗಳು ಗೊತ್ತಾ? ಯಾರು ಕವರ್ ಮಾಡಿ ಇದೆಲ್ಲ ಯಾರು ರಿಸ್ಕ್ ತೊಗೋತಾರೆ? ತೊಗೊಳ್ಳಲ್ಲ. ಬಾಯಿ ಮಾತಲ್ಲಿ ನಾನು ಮಾಡ್ತೀನಿ, ನಾನು BBMP member, ನಾನು MLA ಅಂತ ಹೇಳ್ತಾರೆ, ಏನೂ ಆಗಲ್ಲ. ಬಟ್ ಅವ್ರಾಗವರೇ ಯಾವಾಗ ಶಾಂತಿ ಸಮಾಧಾನವಾಗಿ ಸುವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕು ಅಂತ ಮನ್ಸು ಬಂತೋ ಆವಾಗಲೇ ಅಲ್ಲಿಗೆ ಗೌರ್ಮೆಂಟ್ಗೆ ಒಂದು ನೇಮು ಫೇಮು ಎಲ್ಲ ಸಾಧ್ಯ. ಅಲ್ಲಿವರೆಗೂ ಯಾರೂ ಬುದ್ಧಿ ಕಲಿಯಲ್ಲ, ಕಲಿಯೋವರೆಗೂ ಇವಂತೂ ಉದ್ಧಾರ ಆಗಲ್ಲ. ಪ್ರಾಣಗಳು ಸಂಕಟಗಳು ಆಯ್ತಾನೆ ಇರ್ತವೆ ನಮ್ಮಂಥ ಜನಸಾಮಾನ್ಯರಿಗೆ, ಅದಂತೂ ಸತ್ಯ, ಇನ್ನೇನಿಲ್ಲ. Okay Okay.
Thank you sir.
ನಾನು ಸುಮಾರು ಒಂದು 32 ವರ್ಷದಿಂದ driver, actually professional taxi driver. ಇವಾಗ auto ಓಡಿಸ್ತಾ ಇದ್ದೀನಿ. ಇಲ್ಲಿ ಬೇಸಿಕಲಿ ಬೆಂಗಳೂರಲ್ಲಿ ನಮಗೆ ಗುಂಡಿಗಳು ಸಾಮಾನ್ಯ ಎಲ್ಲ ಕಡೆ ಕಂಡು ಬಂದೇ ಬಂದಿದೆ. ಯಾಕೆಂದರೆ ಇಲ್ಲಿನ ವ್ಯವಸ್ಥೆ ಆ ಥರ ಇದೆ. ನಮ್ಮ ರಾಜಕೀಯದ ವ್ಯವಸ್ಥೆ ಆಗಲಿ ಯಾವುದೇ ಒಂದು ಆಗಲಿ ಪ್ರತಿಯೊಂದು ಆ ಥರ ಇದೆ. ಆ್ಯಕ್ಚುಲಿ ಮೇಯ್ನ್ ಇಲ್ಲಿ ಜನಗಳಿಗೆ ಬೇಕಾದ ಇನ್ಫ್ರಾಸ್ಟ್ರಕ್ಚರ್ ಮೇಯ್ನ್. ಸೊ ಅದು ಇಲ್ಲ. ದುಡ್ಡು ತೊಗೊಳ್ತಾರೆ, ಕಮಿಷನ್ ತೊಗೊಳ್ತಾರೆ, ಟ್ಯಾಕ್ಸ್ ತೊಗೊಳ್ತಾರೆ, ಪ್ರತಿಯೊಂದು ತೊಗೊಳ್ತಾರೆ, ಎಲ್ಲ ಕಟ್ ಮಾಡ್ಕೊಳ್ತಾರೆ. ನಮಗೇನು ಮಾಡ್ತಾ ಇದ್ದಾರೆ ಜನಸಾಮಾನ್ಯರಿಗೆ? ಏನು ಮಾಡ್ತಾ ಇದ್ದಾರೆ? ಏನೂ ಇಲ್ಲ ಇಲ್ಲಿ, ನಥಿಂಗ್, ಏನು ಮಾಡ್ತಾಯಿಲ್ಲ ಸರ್. ಇಲ್ಲಿ ಕೆಲವು ಕಡೆ ಹೋಗಿ ನೋಡಿ, ಗುಂಡಿಗಳು ಹೆಂಗಿದೆ ಅಂದರೆ 3/4 ಇಂಚಿದೆ ಗುಂಡಿಗಳು. ಸ್ವಲ್ಪ ಯಾವ ಮಾರಿದ್ರೆ ಗಾಡಿ ಇದಾಗೋಯ್ತದೆ, ಅಷ್ಟೇ ಸತ್ತ ಹೋಗ್ಬಿಡ್ತಾರೆ. ನೀವು ನಂಬಲ್ಲ. ನಮ್ಮ ಗಾಡಿಗಳು ನೋಡಿ, ಇವೆಲ್ಲ ಡ್ಯಾಮೇಜ್ ಆಗಿರೋದು ನೋಡಿ, ಇವೆಲ್ಲ ಡ್ಯಾಮೇಜ್ ಆಗಿರೋದೆಲ್ಲ ಈ ಥರ ಗುಂಡಿಗಳಿಂದ ನೋಡಿ. ಈ ಗಾಡಿ ಈ ಕಡೆ ಎಲ್ಲ ಡ್ಯಾಮೇಜ್ ಆಗಿರೋದೆಲ್ಲ ಗುಂಡಿಯಿಂದ ಬಂದು ಬೈಕ್ ಅವರು ಬಿದ್ದು ಈ ಥರ ಆಗಿರೋದು. ಇವೆಲ್ಲ ಇದು ಆಗಿರೋದೆಲ್ಲ ಹಾಗೆ. ನಾವಂತೂ ಇದುವರೆಗೂ ಯಾವುದೇ ಗಾಡಿ ಹೋಗಿ ಟಚ್ ಮಾಡಿಲ್ಲ ಇವತ್ತವರೆಗೂ. ನಾನು ಪ್ರೊಫೆಷನಲ್ ಟ್ಯಾಕ್ಸಿ ಡ್ರೈವರಾಗಿಂದ ಇವತ್ತವರೆಗೂ ನಾನು ಯಾವುದೇ ಗಾಡಿ ಟಚ್ ಮಾಡಿಲ್ಲ. ನನ್ನ ಗಾಡಿ ಬಂದು ಗುದ್ದಿಯೋದೇ ಜಾಸ್ತಿ ಹೊರತು ನಾನು ಇವತ್ತವರೆಗೂ ಯಾರಿಗೂ ಹೋಗಿ ಗುದ್ದಿಲ್ಲ. ಸೊ ಈ ಥರ ವ್ಯವಸ್ಥೆ ಇದೆ. ಇದು ನಮ್ಮ ಜನಗಳಿಗೆ ಯಾವತ್ತು ಫಸ್ಟ್ ನಮ್ಮ ಜನಗಳಿಗೆ ಬುದ್ಧಿಲ್ಲ ಸರ್. ಯಾಕೆ ಹೇಳಿ, ನಮ್ಮ ಜನ ಒಂದು ಓದಿದ್ರು ಏನೇ ಇದ್ರೂ ಅವ್ರು ಕರೆಕ್ಟಾಗಿ ಮೈಂಡಲ್ಲಿ ಇಟ್ಕೊಂಡು ವ್ಯವಸ್ಥೆನ ಸರಿಪಡ್ಸೋಕೆ ಮಾಡಲ್ಲ ಅವರು. ಒಂದು ಯಾವುದೋ ಒಂದು 500 ರೂಪಾಯಿ ಕೊಟ್ಟರು 1000 ರೂಪಾಯಿ ಕೊಟ್ಟರು ಅಂತ ಓಟ್ ಹಾಕ್ಬಿಟ್ಬಿಟ್ಟು ಯಾವನ ಕೆಲಸ ಮಾಡೋನು ಕೆಲಸ ಇವತ್ತು ಕೆಲಸ ಯಾವ ಮಾಡ್ತಾನೆ ಅವ್ನು ಇದು ಮಾಡೋದಿಲ್ಲ. ಯಾವನೋ ಬೇರೆಯವ್ನು ಬರ್ತಾನೆ ಅವನಿಗೆ ಸಪೋರ್ಟ್ ಮಾಡ್ತಾರೆ ಹೊರತು ಕೆಲಸ ಮಾಡೋರು ಯಾವತ್ತೂ ಆಗಲಿ ಸಪೋರ್ಟ್ ಮಾಡಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, 2004ರಲ್ಲಿ ಗುಬ್ಬಿ ತಾಲೂಕಲ್ಲಿ ನಾನು ಅವಾಗ ಡ್ಯೂಟಿ ಮಾಡ್ತಿದ್ದೆ. ನಾನು ಆ್ಯಕ್ಚುಲಿ ಎಲ್ಲ ಡಿಪಾರ್ಟ್ಮೆಂಟ್ ಡ್ಯೂಟಿ ಮಾಡಿಬಿಟ್ಬಿಟ್ಟಿದ್ದೀನಿ. ಆವಾಗ ಕನ್ನಡ ನಾಡು ಪಕ್ಷ ಅಂತ ಇತ್ತು ವಿಜಯ ಸಂಕೇಶ್ವರ ಅವ್ರದ್ದು. ಅಲ್ಲೊಬ್ಬ ಮನುಷ್ಯ ಇಡೀ ಗುಬ್ಬಿ ತಾಲೂಕಲ್ಲಿ ಪ್ರತಿಯೊಬ್ಬರಿಗೂ ನೀರು ಸರಬರಾಜು ಉಚಿತವಾಗಿ ಕೊಟ್ಟರು, ಪ್ರತಿಯೊಂದು ಕೆಲಸ ಮಾಡಿಕೊಟ್ರು. ಆ ಮನುಷ್ಯ ಕನ್ನಡ ನಾಡು ಪಕ್ಷದಿಂದ ಒಬ್ಬರೇ ಒಬ್ರು ಗೆದ್ದಿದ್ದು. ಥ್ರೋಟ್ ಇದರಲ್ಲಿ ಕನ್ನಡ ಪಕ್ಷ ಒಂದೇ ಬಂದಿದ್ದು. ಇವತ್ತಿಗೂ ಆ ಮನುಷ್ಯ ಎಲ್ಲರಿಗೂ ಒಳ್ಳೇದು ಮಾಡ್ಕೊಂಡಿದ್ದಾರೆ. ಆ ಥರ ನಮ್ಮ ಜನಗಳು ಮಾಡೋಕ್ಕಿಲ್ಲ ಸರ್. ಪ್ರಪಂಚ ಇರೋದು ಇನ್ನೆಷ್ಟು ದಿನ ಇದೆ ಸರ್? ಹಾಂ, ಸಾಯೋವರೆಗೂ ಗೂಟಾಡ್ಕೊಂಡು ಇರ್ತೀವ? ಏನು ಸಂಪಾದನೆ ಮಾಡ್ರೆ ತೊಗೊಂಡೋಗೋದೇನೂ ಇಲ್ಲಲ್ಲ. ಏನೋ ತೊಗೊಂಡೋಗ್ತಾರಾ? ಏನು ತೊಗೊಂಡೋಗ್ತಾರೆ ಹೇಳಿ? ಸೊಂಟಕ್ಕೆ ದಾರನೂ ತೊಗೊಂಡೋಗಲ್ಲ ಸರ್, ಒಂದು ಸೊಂಟಕ್ಕೆ ದಾರನೂ ತೊಗೊಂಡೋಗಲ್ಲ. ಇರೋಷ್ಟು ದಿನ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋದು ಬಿಟ್ಬಿಟ್ಟು ಈ ಥರ ಸಮಾಜನ ಹಾಳು ಮಾಡ್ಕೊಂಡು
ಈಗ ಇತ್ತೀಚೆಗೆ ಉದಾಹರಣೆ ಅಪ್ಪು ಅವರು ಇದಾರಲ್ಲ ಸರ್.
ಸರ್. ಅವ್ರು ಬಿಡಿ, ಅದು ಅವ್ರ ಅದು ಸೆಕೆಂಡ್ರಿ. ಅದು ಫಸ್ಟು ಜನಗಳದ್ದು ನೋಡಿ, ಅವ್ರದ್ದು ಬಿಡಿ, ಅವ್ರದ್ದು ಆಮೇಲೆ ಅದು ದೊಡ್ಡದವ್ರದ್ದು, ಅದು ಹೇಳೋಕ್ಕೆ ತುಂಬ ಟೈಮ್ ಆಗುತ್ತೆ. ಬಟ್ ಈಗಿರೋ ಪೊಸಿಷನ್ ಏನಂದರೆ ನಮ್ಮ ರಾಜಕೀಯ ವ್ಯವಸ್ಥೆ ಸರಿಯಿಲ್ಲ ಸರ್. ಇದೇ ಮೇನ್ ಪ್ರಾಬ್ಲಮ್.
ಸರ್, ಈ ರಸ್ತೆಗಳು ಅದಕ್ಕೆ ಬೇಗ ಏನಾದ್ರು ಸರಿಪಡಿಸೋದಕ್ಕೋಸ್ಕರ ಸರ್ಕಾರಕ್ಕೆ ಏನಾದ್ರು ಮೊರೆ.
ಸರ್, ಇಲ್ಲಿ ಏನಾಗಿದೆ ಗೊತ್ತಾ? ಇಲ್ಲಿ ಮೇಯ್ನು ಸರ್ಕಾರ ಒಂದು ನಿಮಗೆ ಗುತ್ತಿಗೆ ಕೊಡುತ್ತೆ ಅಂದ್ಕೊಳ್ಳಿ, ಏನೋ ಒಂದು BWSSಗೋ ಯಾವುದಕ್ಕೋ ಒಂದು ಗುತ್ತಿಗೆ ಕೊಡುತ್ತೆ ಅಂದ್ಕೊಳ್ಳಿ. ಆ ಗುತ್ತಿಗೆ ಕೊಟ್ಟಾಗ ಏನು ಮಾಡ್ತೀರಾ ನೀವು? ಇಷ್ಟಂತ ಅಮೌಂಟ್ ಕಟ್ ಮಾಡ್ಕೊಳ್ತೀರಾ. ಅಮೌಂಟ್ ಕಟ್ ಮಾಡ್ಕೊಂಡು ಏನು ಮಾಡ್ತೀರಾ ನೀವು? ಗುತ್ತಿಗೆ ಕೊಟ್ಬಿಡ್ತೀರಾ. ನೀವೇನು ಮಾಡ್ಬೇಕು ಉದ್ದೇಶ ಏನು ಗೊತ್ತಾ? ಯಾವನ ಅಗಿತಾನೆ, ಕೆಲಸ ಮುಗಿತಾನೆ, ಅವನೇ ಆ ತಾರನ್ನ ಕಂಪ್ಲೀಟ್ ಮಾಡ್ಕೊಡ್ಬೇಕು. ಇದು ಕಾನೂನು ಬರಬೇಕು. ಅವ್ನು ಬರ್ತಾನೆ, ಹಳ್ಳ ತೆಗಿತಾನೆ, ಇದು ಮಾಡ್ಬಿಟ್ಟು ಗುಂಡಿ ಹಂಗೆ ಮಣ್ಣು ಹಾಕ್ಬಿಟ್ಟು ಹೊಡೈತಾನೆ. ಸಫರ್ ಮಾಡೋದಾರ ಇಲ್ಲಿ ಯಾರು ಸರ್ ಸಫರ್ ಮಾಡೋದು? ನೀವೇನೋ ಕಾಂಟ್ರಾಕ್ಟ್ರ್ ಕೊಟ್ಬಿಟ್ರೆ, ದುಡ್ಡು ತೊಗೊಂಡ್ರೆ, ಕಮಿಷನ್ ಜಾಬ್ಗೆ ಹಾಕೊಂಡ್ರೆ ಆಯಿತು. ಇಲ್ಲಿ ಸಫರ್ ಮಾಡ್ತಾರೆ ಯಾರು? ಟ್ಯಾಕ್ಸ್ ಕಟ್ತಾರೆ ನೀವು, ನಾವು ಕಟ್ತಾರೆ ಟ್ಯಾಕ್ಸು ಒಂದೊಂದು ರೂಪಾಯಿ. ಈಗ ನೋಡಿ, ಈಗ ತಿಂಡಿ ತಿನ್ಕೊಂಬಂದು ಟ್ಯಾಕ್ಸ್ ಹಾಕಿದ್ದಾರೆ, ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಹಾಕ್ತಿದ್ದಾರೆ.